ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ನಾಲ್ಕು ಒಪ್ಪಂದಗಳಿಗೆ ಭಾರತ ಯುಎಇ ಸಹಿ, ಗುಜರಾತ್ನಲ್ಲಿ ಫುಡ್ ಪಾರ್ಕ್ ಸ್ಥಾಪನೆ. ಕ್ಯಾನ್ಸರ್ ಔಷಧ ಮೇಲೆ ಜಿಎಸ್ಟಿ ಶೇಕಡ ಐದಕ್ಕೆ ಇಳಿಕೆ, ನಿರ್ಮಲಾ ಸೀತಾರಾಮನ್ ನೇತೃತ್ವದ ಸಮಿತಿ ನಿರ್ಧಾರ. ಉಪನಗರ ರೈಲು ಯೋಜನೆ ಎರಡು ಸಾವಿರದ ಇಪ್ಪತ್ತಾರರ ಅಂತ್ಯಕ್ಕೆ ಕಾರಿಡಾರ್ ಎರಡು ನಾಲ್ಕು ಉದ್ಘಾಟನೆ, ಸಚಿವರಾದ ಎಂಬಿ ಪಾಟೀಲ್, ವಿ ಸೋಮಣ್ಣ ಪ್ರಗತಿ ಪರಿಶೀಲನೆ. ರಾಮೇಶ್ವರಂ ಕೆಫೆ ಬಾಂಬ್ ಪ್ರಕರಣ, ಬಿಜೆಪಿ ರಾಜ್ಯ ಕಚೇರಿ ಸ್ಫೋಟಕ್ಕೆ ಯತ್ನ, ನಾಲ್ವರ ವಿರುದ್ಧ ರಾಷ್ಟ್ರೀಯ ತನಿಖಾ ದಳದಿಂದ ಆರೋಪ ಪಟ್ಟಿ. ಏಷ್ಯಾ ಚಾಂಪಿಯನ್ಸ್ ಹಾಕಿ ಭಾರತಕ್ಕೆ ಸತತ ಎರಡನೇ ಗೆಲುವು, ಜಪಾನ್ ವಿರುದ್ಧ ಐದು ಒಂದು ಗೋಲುಗಳಲ್ಲಿ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಮೂರು ಮಸೂದೆಗೆ ಅಂಕಿತ, ಎಂಟು ಬಾಕಿ, ಮುಜರಾಯಿ ಕಾಯ್ದೆ ಸೇರಿ ಎಂಟು ವಿಧೇಯಕಗಳಿಗೆ ಸಹಿ ಬಾಕಿ. ರೈತರಿಗೆ ಸಿಗಲಿದೆ ಸ್ಮಾರ್ಟ್ ಕಾರ್ಡ್. ಭಾರತಕ್ಕೂ ಮಂಕಿ ಪಾಕ್ಸ್ ಪ್ರವೇಶ, ವಿದೇಶದಿಂದ ಬಂದ ಯುವಕನಲ್ಲಿ ಪಶ್ಚಿಮ ಆಫ್ರಿಕಾ ಕ್ಲಾಡ್ ಎರಡು ತಳಿಯ ವೈರಸ್ ಪತ್ತೆ. ವಿಶ್ವ ಕಿವುಡರ ಶೂಟಿಂಗ್ ಚಾಂಪಿಯನ್ಶಿಪ್ ಇಪ್ಪತ್ತೊಂದು ಪದಕ ಗೆದ್ದ Bharat. U S Open tennis tourney ಸಿನ್ನರ್ಗೆ singles ಕಿರೀಟ.